ಈ ಸಮಯದಲ್ಲಿ, ಈ ಸಂದರ್ಭದಲ್ಲಿ ನಾವು ಎಸ್ ಐ ಪಿ ಸ್ಟಾರ್ಟ್ ಮಾಡಬಹುದಾ?
Anywhere between four five six six and half years ಅಲ್ಲಿ ಡಬಲ್ ಆಗಿದೆ. ಪೂರ ಕೇಳ್ಕೊಳ್ಳಿ, ಹತ್ತು ವರ್ಷ ಇರಬೇಕು. ಹಿಸ್ಟಾರಿಕಲ್ ಡೇಟಾ ನೀವು ಎರಡು ಸಾವಿರದ ನಾಲ್ಕರಿಂದ ಪ್ರತಿ ಹತ್ತು ಹತ್ತು ವರ್ಷ ತೆಕ್ಕೊಂಡು ನೋಡ್ಕೊಂಡು ಬನ್ನಿ, ನಿಮ್ಗೆ ಈ ಡೇಟಾ ಸಿಗುತ್ತೆ.
ಓಕೆ,
ಈ FinancialPlanning, ಅಸೆಟ್ ಅಲೋಕೇಶನ್ ಮಾಡಲಿಕ್ಕೆ ನೀವು ಸೆನ್ಸೆಕ್ಸ್ ಎಷ್ಟು ಲೆವೆಲ್ ಇದೆ, ನಿಫ್ಟಿ ಏನು ಲೆವೆಲ್ ಇದೆ, ಮಾರ್ಕೆಟ್ ಲೋವಾ ಮಾರ್ಕೆಟ್ ಹೈಯಾ ನೋಡುವ ಅವಶ್ಯಕತೆ ಇಲ್ಲ. It is routine.
All ಅಮೌಂಟಿಂದನೂ ಕೂಡ ನಾನು ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು ನಾನು.
Start ಮಾಡ್ಲಿಕ್ಕೆ ಆಗ್ತದೆ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ ಮಾಡ್ಬೋದು.
ಓಹೋ ಹೋ, ಓಕೆ.
ಬಟ್ ಮೇನ್ ಏನು ಅದು ಹೇಳ್ತೀವಲ್ಲ, ಆನೆಗೆ ಅದ್ರ ಮರಿ ತೂಕ, ಗುಬ್ಬಿಗೆ ಅದ್ರ ಮೊಟ್ಟೆ ತೂಕ. ಎಸ್ ಐ ಪಿ ಒಂದ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ.
ಓಹೋ ಹೋ, ಎಸ್, ನಾನು ಅದೇ ಪ್ರಶ್ನೆ ಇತ್ತು. ಹಾಂ ಹಾಂ,
ಒಂದ್ ಸಾವಿರದಿಂದ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ. ಒಂದ್ ಸಾವಿರದಿಂದ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗತ್ತಾ? ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ.
ಸುಲಭದಲ್ಲಿ ಹಣ ಮಾಡಬೇಕಪ್ಪ.
ಸುಲಭದಲ್ಲಿ ಹಣ ನೋಡಿ, ಎರಡು ಹೇಳ್ತೇನೆ, ಒಂದು ಸೇವಿಂಗ್ಸ್, ಒಂದು ಇನ್ವೆಸ್ಟ್ಮೆಂಟ್.
ಹಾಂ, ಹ್ಞೂ, ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು Sandeep_Shetty_Heggadde, ಇದು heggadde Studio. ವೀಕ್ಷಕರೇ, ಮ್ಯೂಚುವಲ್ ಫಂಡ್ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಎಷ್ಟು ಗೊತ್ತಿದ್ರೂ ಕೂಡ ಅದು ಕಡಿಮೆನೇ ಅಂತ ಹೇಳ್ಬೋದು. ನಾವು ಪ್ರತಿದಿನ ಇದರ ಆಳಕ್ಕೆ ನೋಡ್ತಾ ಹೋದರೆ, ಓ ಇದನ್ನು ತಿಳ್ಕೊಂಡೇ ಇಲ್ಲಲ್ಲ, ಈ ಥರ ಒಂದು ಪ್ರಶ್ನೆ ಇದೆಯಲ್ಲ, ಇದು ಒಂಚೂರು ಮಾಹಿತಿ ಬೇಕಿತ್ತಲ್ಲ, ಈ ಥರ ಒಂದಿಷ್ಟು ನಮ್ಮನ್ನು ತಬ್ಬಿಬ್ಬು ಮಾಡುವಂಥದ್ದು ಈ ಮ್ಯೂಚುವಲ್ ಫಂಡ್ ಅಂತ ಹೇಳ್ಬೋದು. ಇಲ್ಲಿ ಹೆಂಗೆ ಇನ್ವೆಸ್ಟ್ ಮಾಡಬೇಕು, ಇದು ಮಾಡಿದ್ರೆ ಸರಿನಾ, ದುಡ್ಡಿಂದ ದುಡ್ಡು ಮಾಡಬೇಕು ಅಂತ ಹೇಳ್ತಾರಲ್ಲ, ದುಡ್ಡು ಹಾಕಿ ದುಡ್ಡು ಮಾಡಿ ಅಂತಾರಲ್ಲ, ಹೆಂಗೆ ಮಾಡೋದು? ಐದು ವರ್ಷದಲ್ಲಿ ಆಗುತ್ತಾ, ಹತ್ತು ವರ್ಷದಲ್ಲಿ ಆಗುತ್ತಾ, ಡಬಲ್ ಆಗುತ್ತಾ, ತ್ರಿಬಲ್ ಆಗುತ್ತಾ, ಇದೆಲ್ಲದ್ರ ಬಗ್ಗೆ ಒಂದು ಮಾಹಿತಿ ಬೇಕು ಅಂತಲೇ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ್ದು. ಮ್ಯೂಚುವಲ್ ಫಂಡ್ ಬಗ್ಗೆ, ಇದರ ಇನ್ವೆಸ್ಟ್ಮೆಂಟ್ ಬಗ್ಗೆ, ಅಥವಾ ಈ ನೆಲೆಯಲ್ಲಿ ನಮ್ಮ ನಮ್ಮ ವೀಕ್ಷಕರಿಗೆ ಏನು ಪ್ರಶ್ನೆಗಳಿತ್ತು ಅದೆಲ್ಲದನ್ನ ಆನ್ಸರ್ ಮಾಡೋದಕ್ಕೆ ಆರಾ ಫೈನಾನ್ಷಿಯಲ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ನ ಫೌಂಡರ್ ಆಗಿರುವಂಥ ಶ್ರೀಧರ್ ಭಟ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ಕಾರ ಸರ್.
ನಮಸ್ತೆ ಸರ್. ನನಗೆ ಎಷ್ಟು ಮಾತಾಡಿದ್ರು ಕಡಿಮೆ ಅಂತ ಅನ್ನಿಸ್ತಿದೆ. ಬಹುಶಃ ನಿಮಗೆ ಪ್ರತಿದಿನ ಜನಗಳಿಗೆ ಹೇಳಿ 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 ಸುಸ್ತಾಗಿರುತ್ತೇನೋ. ನಾ ಇಪ್ಪತ್ತು ವರ್ಷ ಆಯಿತು ಇದನ್ನೇ ಹೇಳ್ತಾ ಇದ್ದೀರಾ.
ಇಪ್ಪತ್ತು ವರ್ಷ ಆಯ್ತು. ಸೇಮ್, ಏನು ಹೊಸ್ತಿಲ್ಲ,
ನಾವು ಅಗೇನ್ ಡಿಜಿಟಲ್ ಅಲ್ಲಿ ಮತ್ತೆ ರೆಕಾರ್ಡಿಂಗ್ ಮಾಡಿ ಜನಗಳಿಗೆ ಅದನ್ನು ತಲುಪಿಸ್ತಾ ಇದ್ದೀವಿ.
ಹೊಸ್ತೇನೂ ಇಲ್ಲ.
ನಾನು ಜನಗಳಿಗೆ ಹೇಳೋದು, ಜಸ್ಟ್ ಒಂದು ನಿಮಿಷ ನೋಡ್ಬಿಟ್ಟು ಟಕ್ ಅಂತ ಭಟ್ರಿಗೆ ಫೋನ್ ಮಾಡಿಬಿಟ್ಟು ನಾನು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಸರ್, ಏನು ಮಾಡೋದು ಸರ್, ಈ ಥರ ಒಂದು ಕೇಳ್ಬಿಡಿ. ದಯವಿಟ್ಟು ಈ ವಿಡಿಯೋ ಹತ್ತರಿಂದ ಹದಿನೈದು ನಿಮಿಷ ಇರುತ್ತೆ, ಕಂಪ್ಲೀಟಾಗಿ ನೋಡಿ. ಅವರು ಅವರಿಂದ ಎಷ್ಟು ಮಾಹಿತಿ ಕೊಡೋಕೆ ಸಾಧ್ಯನೋ ಅಷ್ಟನ್ನು ಅವರು ಕೊಡ್ತಾ ಇದ್ದಾರೆ.
ನಮ್ಮ ನಮ್ಮ ಚಾನಲಲ್ಲಿ ಕನ್ನಡ ಅಲ್ಲೊಂದು ಪ್ಲೇ ಲಿಸ್ಟ್ ಅಂತಿದೆ.
ಹಾಂ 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 ಓಕೆ ಓಕೆ ಹಾಂ ಹೌದು ಹಾಂ ಓಕೆ ಓಕೆ ಹಾಂ
ಪ್ಲೇ ಲಿಸ್ಟಿಗೆ ಹೋದರೆ ಈಗ ನಾವು ಇಲ್ಲಿ ಏನು ಕವರ್ ಮಾಡ್ತಾ ಇದೀವಲ್ಲ, ಅದ್ರದ್ದು ಹದಿನಾರು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ಹದಿನಾರು ವಿಡಿಯೋದಲ್ಲಿ ನಾವು ಇಷ್ಟೆಲ್ಲ ಮಾತಾಡ್ತಾನಲ್ಲ ಮಾರೆ, ಅವನಿಗೆ ಎಷ್ಟು ಕಮಿಷನ್ ಬರ್ಬೋದು ಅದನ್ನು ಕೂಡ ಕವರ್ ಮಾಡಿದ್ದೀನಿ ಆ ಹದಿನಾರು ವಿಡಿಯೋ.
ಓ ಹೋ ಹೋ, ನಿಮಗೆ ಎಷ್ಟು ಕಮಿಷನ್ ಬರುತ್ತೆ?
ಹೌದು, ಅದು ಕೇಳ್ತಾರೆ ಜನ. ಸಿ, ಈಗ ಹೇಗಂತ ಹೇಳಿದ್ರೆ ಎಲ್ಲದೂ ಕೇಳೋದೇ ಇಲ್ಲ.
ಹೌದು, ಓಕೆ ಹಾಂ ಹೌದು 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 ಹೌದು, correct correct, ಹೌದು ಅದು ಹಂಡ್ರೆಡ್ ಪರ್ಸೆಂಟ್ ತಪ್ಪೇನಿಲ್ಲ, ಇರೋದನ್ನೇ ಹೇಳಬೇಕು, ಟ್ರಾನ್ಸ್ಪರೆಂಟ್ ಅದು.
ಟ್ವೆಂಟಿ ಫಸ್ಟ್ ಸೆಂಚುರಿ ಎಲ್ಲ ಕೇಳೋದೆ. That is the style of the century. ಅದು ತಪ್ಪೇನಿದೆ? ಟ್ಯಾಕ್ಸ್ ಪೇಯ್ಡ್ ಮನಿ, ಕಷ್ಟಪಟ್ಟಿರೋ ದುಡ್ಡು ಅದು ಕೇಳಬೇಕು. ಹೌದು, ಟ್ರಾನ್ಸ್ಪರೆನ್ಸಿ ಅದು ಆಯ್ತಾ.
ಹಾಂ ಎಸ್ ಹಾಂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ನಾನು ಅಲ್ಲಿ ಹದಿನಾರು ವಿಡಿಯೋ ಮಾಡಿ ಹಾಕಿದ್ದೀನಿ ಕನ್ನಡದಲ್ಲಿ. ಅದ್ರಲ್ಲಿ ಎಲ್ಲ ಪಾಯಿಂಟ್ ಕವರ್ ಮಾಡಿದ್ದೀನಿ ಸರ್. ನಮ್ಮ ಪ್ಲ ನಮ್ಮ ಎ ಆರ್ ಎ ಫಿನ್ಸರ್ವ್ ಇದು ಯೂಟ್ಯೂಬಿಗೆ ಹೋದರೆ ಪ್ಲೇ ಲಿಸ್ಟಲ್ಲಿ ಇದ್ದಾವೆ.
ಓಕೆ, ಪ್ಲೇ ಲಿಸ್ಟಲ್ಲಿ ನಾನು ಅದರ ಲಿಂಕನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಸರ್. ಸರ್, ಈಗ ನಾವು ಈಗ ರೈಟ್ ನಾವು ಏನು ವಿಡಿಯೋ ಮಾಡ್ತಾ ಇದ್ದೀವಿ, ಈ ಸಂದರ್ಭದಲ್ಲಿ ಸೂಚ್ಯಂಕವನ್ನು ನಾವು ನೋಡಿದ್ರೆ ಇದು ಎಂಬತ್ತು ಸಾವಿರ ದಾಟ್ತಾ ಇದೆ, ಎಂಬತ್ತು ಸಾವಿರದಲ್ಲಿ ಇದೆ ಅನ್ನೋದು ಗೊತ್ತಾಗುತ್ತೆ.
ಹೌದು, ಹಾ ಕರೆಕ್ಟ್ ಇದೆ, ಹೌದು
ಅದು ಸ್ಟಾಕ್ ಮಾರ್ಕೆಟಲ್ಲಿ ಯಾರಾದರೂ ಈ ನಮ್ಮ ಮ್ಯೂಚುವಲ್ ಫಂಡಲ್ಲಿ ಯಾರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರಿಗೆ ಅದು ಗೊತ್ತಿರುತ್ತೆ.
ಗೊತ್ತಿರುತ್ತೆ. ಹೌದು,
ಸರ್, ಇದನ್ನೇ ನಾವು ಸುಮಾರು ವರ್ಷಗಳ ಹಿಂದೆ ನೋಡಿದ್ರೆ ಒಂದು ಇಪ್ಪತ್ತೇಳು ಸಾವಿರ, ಮೂವತ್ತು ಸಾವಿರ, ಕೊರೋನಾ ಟೈಮಲ್ಲಿ ಇಪ್ಪತ್ತೇಳು ಸಾವಿರ ಇತ್ತು.
ಕರೋನಾ ಕರೋನಾ ಟೈಮಲ್ಲಿ
ಸೊ ಆ ಥರ ಎಲ್ಲ ಇತ್ತು.
ಹೌದು ಇಪ್ಪತ್ತೇಳು ಸಾವಿರ ಆಯ್ತು. ಹೌದು
ಸೊ ಆದರೆ ಇದು ಏನು ಸರ್, ಡಬಲ್ ಡಬಲ್ಗಿಂತ ಜಾಸ್ತಿ ಎಂಬತ್ತು ಎಂಬತ್ತೊಂದು ಸಾವಿರ ಅಂತರದಲ್ಲಿ ಇದೆ ಈಗ.
ಹೌದು ನೋಡಿ ಇಪ್ಪತ್ತ ಏಳು ಇಪ್ಪತ್ತ ಇಪ್ಪತ್ತಾರು ಇತ್ತ ಅಂತ ಮೋಸ್ಟ್ಲಿ ಲೋಯೆಸ್ಟ್ is ಇಪ್ಪತ್ತಾರು ಇರಬೇಕು, ಇಪ್ಪತ್ತೇಳು ಇತ್ತು.
ಹಾಂ ಹಾಂ ಇಪ್ಪತ್ತಾರರಿಂದ ಇಪ್ಪತ್ತೇಳು ಇತ್ತು. ಹೌದು.
ಅಲ್ಲಿಂದ ಐವತ್ನಾಲ್ಕು ಆಯಿತು, ಅಲ್ಲಿಂದ ಈಗ ಇಲ್ಲಿಗೆ ಬಂತು ನೋಡಿ, ಅದು
ಹಾಂ, ಎಂಬತ್ತು ಎಂಬತ್ತೊಂದರ ಹತ್ರ ಹತ್ರ ಬಂದಿದೆ ಈಗ.
ಬಂದಿದೆ. ಹೌದು
ಸೊ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈ ಸಮಯದಲ್ಲಿ ಈ ಸಂದರ್ಭದಲ್ಲಿ ನಾವು ಎಸ್ ಐ ಪಿ ಸ್ಟಾರ್ಟ್ ಮಾಡಬಹುದಾ? ಮಾಡಿದ್ರೆ ಇದು ಸೇಫಾ, ನಮ್ಗೆ ಹಣ ಗಳಿಸೋಕೆ ಆಗತ್ತಾ ಅನ್ನೋದ್ರೊಳಗೆ ಒಂದು ಮಾಹಿತಿ ಬೇಕು ಸರ್.
ಕರೆಕ್ಟ್, ಒಳ್ಳೆ ಕ್ವಶನ್ ಇದು ನೀವು ಕೇಳಿದ್ದು.
ಓಕೆ.
ಯಾಕಂತ ಹೇಳಿದ್ರೆ ಒಂದಷ್ಟು ಜನ ಇವಾಗ ನಾವು ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಏನ್ ಕವರ್ ಮಾಡಿದೀವಿ ಅಂದ್ರೆ ಅರ್ಜೆಂಟಲ್ಲಿ ದುಡ್ಡು ಆಗತ್ತಾ, ಪಟ್ಟನ್ ದುಡ್ಡು ಹಾಕಿ ದುಡ್ಡು ಮಾಡ್ಲಿಕ್ಕೆ ಆಗತ್ತಾ, ಹಿಸ್ಟಾರಿಕಲ್ ರಿಟರ್ನ್ಸ್ ನೋಡಿ ಬರ್ತಾ ಬರ್ತಾ ಇದ್ದಾರೆ.
ಹಾಂ ಹ್ಞೂ ಎಸ್,
ಬಟ್ ಓಹ್ thank you.
ಈ ನನ್ನ ನೆಕ್ಸ್ಟ್ ಪ್ರಶ್ನೆ ಇದೆ, ಅದು ಬರುತ್ತೆ ಮುಂದೆ. Okay
ಆಯ್ತಾ, ಇಲ್ಲಿ ಈಗ ಏನಂತ ಹೇಳಿದ್ರೆ ಇದು ಸ್ವಲ್ಪ ಕಾಶಿಯಸ್ ಕ್ವಶನ್, ಒಳ್ಳೆ ಕ್ವಶನ್ ಇದು, ಅಂದ್ರೆ ಜವಾಬ್ದಾರಿಯುತ ಕ್ವಶನ್.
ಓಕೆ ಓಕೆ ಹೌದು ಹೌದು ಹಾಂ ಎಸ್ ಎಸ್
ಅಂದ್ರೆ ಬೆಸ್ಟ್ ಆಫ್ the returns ಬಂದ್ಬಿಟ್ಟಿದೆ, ಇನ್ನೂ ಬರುತ್ತಾ ಅನ್ನೋದೊಂದು ಕ್ವಶನ್ ನಿಮ್ದು. ಸೊ ನೋಡಿ ಸರ್, ನೀವು ಇವತ್ತಿನ ದಿವಸದಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡ್ತೀರಿ ಅದು ನಿಮಗೆ ಒಂದೆರಡು ವರ್ಷದಲ್ಲಿ ವಾಪಸ್ ತೆಗೆಯೋ ದುಡ್ಡಲ್ಲ.
ಹಾಂ ಹ್ಞೂ ಐದು ವರ್ಷ ಕಾಯಲೇಬೇಕು.
ತೆಂಗಿನ ಗಿಡ ನಟ್ಟು ಐದು ವರ್ಷ ಕಾಯ್ತೀವಿ, ಕಾಯಲೇಬೇಕಲ್ವಾ?
ಹ್ಞೂ ಹ್ಞೂ
ಒಂದು ಪ್ರತಿಯೊಂದಕ್ಕೂ ಅದೊಂದು ಸೈಕಲ್ ಇದೆ.
ಹೌದು.
ನಿಮ್ಮ question is specific to S I P, mutual fund ಅಲ್ಲಿ S I P ನಾನು ಮಾಡ್ಬೋದಾ ಅನ್ನೋದು ನಿಮ್ಮ ಕ್ವಶನ್, ಕರೆಕ್ಟ್ ಅಲ್ವಾ?
Yes yes hundred percent. ಹೌದು, ಈ ಸಂದರ್ಭದಲ್ಲಿ ಮಾಡಬಹುದಾ?
ಸ್ಟಾರ್ಟ್ ಮಾಡ್ಬೋದಾ ಅಂತ.
ಓಕೆ, ಯಾಕಂದ್ರೆ ಹೈಯಲ್ಲಿದೆ.
ಹೌದು ನೋಡಿ, ಎಸ್ ಐ ಪಿ ಸ್ಟಾರ್ಟ್ ಮಾಡಲಿಕ್ಕೆ ಪಂಚಾಂಗ ನೋಡುವ ಅವಶ್ಯಕತೆ ಇಲ್ಲ.
ಹಾಂ ಓಕೆ ಓಕೆ
ನಿಮ್ಗೆ ನಾನು ನಮ್ಮ ಹಳೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀವಿ, ನಮ್ಮ ವೆಬ್ಸೈಟ್ ನಮ್ಮ ಯೂಟ್ಯೂಬ್ ಚಾನಲ್ ಹಾಕಿದ್ದೀವಿ.
ಓಕೆ
ಜನರು ಯಾರು ಎಸ್ ಐ ಪಿ ಹಾಕಿ ಹತ್ತು ವರ್ಷ ಸ್ಟೇ ಮಾಡಿದಾರೋ ಸ್ಪೆಸಿಫಿಕ್ ಫಂಡ್ಗಳಲ್ಲಿ, ಅವ್ರ ಹಣ anywhere between four five six six and half years ಅಲ್ಲಿ ಡಬಲ್ ಆಗಿದೆ.
ಓಕೆ ಓಕೆ ಹಾಂ
ಪೂರ ಕೇಳ್ಕೊಳ್ಳಿ, ಹತ್ತು ವರ್ಷ ಇರಬೇಕು ಇರಬೇಕು ಅವ ಆ ಹತ್ತು ವರ್ಷದ ಪೀರಿಯಡ್ ಯಾವುದೇ ಸೈಕಲ್ ನೀವು ತಗೊಳ್ಳಿ, ಮೂರು ವರ್ಷ ಚೆನ್ನಾಗಿರುತ್ತೆ, ಇಲ್ಲ ನಾಲ್ಕು ವರ್ಷ ಚೆನ್ನಾಗಿರಲ್ಲ, ಎರಡು ವರ್ಷ ಸ್ಟೀಪ್ ಕರೆಕ್ಷನ್, ನಂತರ ರಿಕವರಿ, ಟೈಮ್ ಕರೆಕ್ಷನ್, ಇದು ಮಾಮೂಲಿ.
ಇರಬೇಕು. ಹ್ಞೂ ಓಕೆ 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 ಹ್ಞೂ ಹ್ಞೂ ಓಕೆ
ಹಿಸ್ಟಾರಿಕಲ್ ಡೇಟಾ ನೀವು ಎರಡು ಸಾವಿರದ ನಾಲ್ಕರಿಂದ ಪ್ರತಿ ಹತ್ತು ಹತ್ತು ವರ್ಷ ತೆಕ್ಕೊಂಡು ನೋಡ್ಕೊಂಡು ಬನ್ನಿ, ನಿಮ್ಗೆ ಈ ಡೇಟಾ ಸಿಗುತ್ತೆ.
ಓಕೆ ಹಾಂ
ಇದು ಆನ್ಲೈನಲ್ಲಿ ಸಿಗುತ್ತೆ ನಿಮಗೆ, ನಾನೇ ಹೇಳಿ ನೋಡ್ಬೇಕಂತ ಏನಿಲ್ಲ, ಡೇಟಾ ಸಿಗುತ್ತೆ.
ಎಸ್
ನೀವು ಫಸ್ಟ್ ಮಾಡಬೇಕಾಗಿದ್ದು ನಂದು ಸೇಮ್ ಅದೇ ಸ್ಟೋರಿ, ಹೊಸ್ತೇನು ಹೇಳೋದಿಲ್ಲ.
ಓಕೆ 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 ಹ್ಞೂ ಹ್ಞೂ ಓಕೆ
ಪ್ಲಾನಿಂಗ್ ಕರೆಕ್ಟ್ ಮಾಡಿ, ಅಸೆಟ್ ಅಲೋಕೇಶನ್ ಕರೆಕ್ಟ್ ಮಾಡಿ, ಫಿನಾನ್ಷಿಯಲ್ ಡಿಸಿಪ್ಲಿನ್ ಫಾಲೋ ಮಾಡಿ, ಇನ್ವೆಸ್ಟ್ಮೆಂಟ್ ಪ್ರಿನ್ಸಿಪಲ್ಸ್ ಅನ್ನ ಫಾಲೋ ಮಾಡಿ. ಇದು ಬೇಸ್, ಇದು ನಾಲ್ಕು. ಇದನ್ನು ನೀವು ನಾಲ್ಕು ಫಾಲೋ ಮಾಡದೆ ಈಚೆಗೆ ಬಂದ್ರಿ ಹೆಚ್ಚು ಕಡಿಮೆ ಆಗುತ್ತೆ, ಕಳ್ಕೊಳ್ತೀರಿ.
ಹ್ಞೂ
ನಿಮ್ಗೊಂದು ಒನ್ ಪರ್ಸೆಂಟ್ ಲಕ್ ಎಕ್ಸ್ಟ್ರಾ ಇದ್ರೆ ಹಣ ಮಾಡ್ಬೋದೇ ಹೊರತು ಈ ನಾಲ್ಕು ಫಿಲ್ಟರ್ಗಳನ್ನ ಫಾಲೋ ಮಾಡದೆ ನೀವು ಸ್ಟಾಕ್ ಮಾರ್ಕೆಟಿಗೆ ಬಂದು ಮ್ಯೂಚುವಲ್ ಫಂಡಿಗೆ ಹಾಕಿದ್ರಿ, ಕಡೆಗೆ ಹಾಗಾಯ್ತು ಹೀಗಾಯ್ತು ಅಂದ್ರೆ you are gone.
ಓಹೋ.
ಪ್ಲಾನಿಂಗ್ ಬೇಕು, ದಾಟಿಯೇ ಬರಬೇಕು.
ಈ ನಾಲ್ಕು ಹಂತಗಳನ್ನು ಜನ ದಾಟಿಯೇ ಬರಬೇಕು, ತಿಳ್ಕೋಬೇಕು ಫಸ್ಟ್.
ಅಂದ್ರೆ ಇಷ್ಟು ಮಾಡಿದ್ಕೊಳ್ಳಿ ನಿಮಗೆ ಫಸ್ಟ್ ಬಜೆಟಿಂಗ್ ಮಾಡಿ ಸರ್. ನಿಮಗೆ ಪ್ರತಿ ತಿಂಗಳು ಸಂಬಳ ಬರುತ್ತೆ, ಇಲ್ಲ ಇನ್ಕಮ್ ಬರುತ್ತೆ, ಊಟ ಚಾ ತಿಂಡಿ ಕಾಫಿಗೆ ಎಷ್ಟು ಬೇಕು ಬದಿಗಿಡಿ.
ಓಕೆ ಹಾಂ ಓಕೆ ಓಕೆ
ನಂತರ ಒಂದಷ್ಟು ಹಣ ಉಳಿಯುತ್ತೆ, ಅದರಲ್ಲಿ ಮಕ್ಕಳದ್ದು ಶಾಲೆ ಫೀಸ್ ಇರ್ಬೋದು, ನಿಮ್ಮ ಪ್ರೀಮಿಯಂ ಇರ್ಬೋದು, ವಾರ್ಷಿಕ ಟ್ರಿಪ್ಗಳಿರ್ಬೋದು, ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ.
ಎಸ್ ಕ್ಯಾಲ್ಕುಲೇಟ್ ಮಾಡಬೇಕು. ಹ್ಞೂ ಹ್ಞೂ
ನೀವು ಕೆಲಸ ಮಾಡಿ ಮಾಡದೇ ಇರಿ, ಇಷ್ಟು ಖರ್ಚಂತೂ ವರ್ಷ ವರ್ಷ ಇದೆ, ಅದಕ್ಕೆ ದುಡ್ಡು ಬದಿಗಿಡಿ.
ಹೌದು ಸರ್, ಹೌದು,
ನಾಳೆ ಏನೋ ಹೆಚ್ಚು ಕಡಿಮೆ ಆಯಿತು, ಎಮರ್ಜೆನ್ಸಿ ಕಾಂಟಿಂಜೆನ್ಸಿ ಅಂತ ಒಂದು ಸ್ವಲ್ಪ ಹಣ ಬದಿಗಿಡಿ. ಅದಾದಮೇಲೆ ಉಳಿಯುವ ಹಣ ಇದೆ ಅಲ್ವಾ, ಅದು ನಿಮ್ಮ ಇನ್ವೆಸ್ಟಿಬಲ್ ಸರ್ಪ್ಲಸ್.
ಕರೆಕ್ಟ್.
ಆ ಇನ್ವೆಸ್ಟೇಬಲ್ ಸರ್ಪ್ಲಸ್ ಸರ್ಪ್ಲಸ್ ಅನ್ನು ಇನ್ವೆಸ್ಟ್ ಮಾಡುವಾಗ ಮತ್ತೆ ಪುನಃ ಪ್ಲಾನಿಂಗ್ ಮಾಡಬೇಕು. ಇನ್ವೆಸ್ಟ್ ಮಾಡಿದ ಹಣ ಯಾವಾಗ ನನಗೆ ವಾಪಸ್ ಬೇಕು, ಅದ್ರ ಮೇಲೆ ಏನು ರಿಟರ್ನ್ ಎಕ್ಸ್ಪೆಕ್ಟೇಷನ್, ಅದರದ್ದು ರಿಸ್ಕ್ ಎಷ್ಟಿದೆ ಆ ಪ್ರಾಡಕ್ಟ್ ಅಲ್ಲಿ, ಅದನ್ನು ಅರ್ಥ ಮಾಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿ.
ಹ್ಞೂ ಹ್ಞೂ ಓಕೆ ಹ್ಞೂ
ಈ FinancialPlanning, ಅಸೆಟ್ ಅಲೋಕೇಶನ್ ಮಾಡಲಿಕ್ಕೆ ನೀವು ಸೆನ್ಸೆಕ್ಸ್ ಎಷ್ಟು ಲೆವೆಲ್ ಇದೆ, ನಿಫ್ಟಿ ಏನು ಲೆವೆಲಲ್ಲಿ ಇದೆ, ಮಾರ್ಕೆಟ್ ಲೋವಾ ಮಾರ್ಕೆಟ್ ಹೈಯಾ ನೋಡುವ ಅವಶ್ಯಕತೆ ಇಲ್ಲ.
ಹ್ಞೂ
It is routine.
ಹ್ಞೂ ಹ್ಞೂ
Planning ಮಾಡಿ ಇಂಡೆಕ್ಸ್ ನೋಡುವ ಅವಶ್ಯಕತೆ ಇಲ್ಲ. ಎಸ್ ಐ ಪಿ ಸ್ಟಾರ್ಟ್ ಮಾಡ್ಬೋದು ಸರ್.
ಓಕೆ ಓಕೆ ಸರ್, ಈಗ ನನ್ನ ಹತ್ರ ಒಂದು ಅಮೌಂಟ್ ಇದೆ ಸರ್. ಈಗ ನಾನು ದುಡಿ ದುಡಿತಾ ಇದ್ದೀನಿ, ಒಂದು ಸಮ್ ಅಮೌಂಟ್ ಇಟ್ಕೊಂಡಿದ್ದೀನಿ. ನನಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಯಾಕಂದರೆ ಫ್ಯೂಚರ್ ನೋಡ್ತಾ ಇದ್ದರೆ ಬಹುಶಃ ನಮಗೆ ಎಷ್ಟು ವರ್ಷಗಳು ಕೆಲಸ ಮಾಡೋಕ್ಕಾಗುತ್ತೋ ಇಲ್ಲ, ಕೆಲಸ ಮಾಡದೇ ಇರುವಾಗ ನನಗೊಂದು ಇನ್ವೆಸ್ಟ್ಮೆಂಟ್ ಮಾಡಿದರೆ ಒಂದು ರಿಟರ್ನ್ ಬರುತ್ತೆ ಅನ್ನುವಂಥ ಒಂದು ಆಸೆ ಇದೆ. ಆದರೆ ನನ್ನಲ್ಲಿರುವಂಥ ಒಂದು ಡೌಟ್ ಏನು ಗೊತ್ತಾ, ಈಗ ನಾನು ಎಷ್ಟು ಇನ್ವೆಸ್ಟ್ ಮಾಡ್ಬೋದು, ಎಷ್ಟು ಅಮೌಂಟಿಂದ ನಾನು ಸ್ಟಾರ್ಟ್ ಮಾಡ್ಬೋದು ಅನ್ನೋದು ನನಗೆ ಗೊತ್ತಿಲ್ಲ.
ಹಾಂ, ಸ್ಟಾರ್ಟ್ ಮಾಡಬೇಕು.
ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ, ನಾನು ಎಷ್ಟು ಅಮೌಂಟಿಂದ ಸ್ಟಾರ್ಟ್ ಮಾಡ್ಬೋದು ಅಂತ?
ಓಕೆ, ನೋಡಿ, ನಿಮಗೊಂದು ಎರಡು ಕ್ವಶನ್ ಕೇಳ್ತೀನಿ.
ಹಾಂ,
ಈಗ ಒಂದು ಸಾಧಾರಣದೊಂದು ಆಫೀಸ್ ತಗೊಳ್ಳಿ.
ಹೌದು,
ಆಫೀಸ್ ಬಾಯ್ ಒಬ್ಬ ಹೌಸ್ ಕೀಪಿಂಗ್ ಡಿಪಾರ್ಟ್ಮೆಂಟ್ನವನು, ಅವನಿಗೊಂದು ಹದಿನೈದು ಸಾವಿರ ರೂಪಾಯಿ ಸಂಬಳ ಇರ್ಬೋದು, ಕರೆಕ್ಟಾ?
ಓಕೆ, ಸರಿ,
ನಂತರದ ಒಂದು ಲೆವೆಲ್ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಇರ್ಬೋದು.
ಹ್ಞೂ ಹ್ಞೂ
ನಂತರ ಇನ್ನೊಂದು ಲೆವೆಲಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಇರ್ಬೋದು.
ಓಕೆ,
ನಂತರ ಒಂದು ಲೆವೆಲ್ ಒಂದು ಲಕ್ಷ ರೂಪಾಯಿ ಸಂಬಳ ಇರ್ಬೋದು. ಸೀನಿಯರ್ ಮ್ಯಾನೇಜ್ಮೆಂಟ್ ಒಂದೂವರೆ ಎರಡು ಲಕ್ಷ ರೂಪಾಯಿ ಸಂಬಳ ಇರ್ಬೋದು, ಜಾಸ್ತಿ ಇರ್ಬೋದು.
ಕರೆಕ್ಟ್, ಹಾಂ,
ಪ್ರತಿಯೊಬ್ಬರಿಗೂ ಕೂಡ ಸಂಸಾರ ಇದೆ, ಪ್ರತಿಯೊಬ್ಬರಿಗೂ ಖರ್ಚಿದೆ, ಪ್ರತಿಯೊಬ್ಬರಿಗೂ ಫ್ಯೂಚರ್ ಇದೆ, ಪ್ರತಿಯೊಬ್ಬರಿಗೂ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಬೇಕು, ಪ್ರತಿಯೊಬ್ಬರು ಮಕ್ಕಳ ಎಜುಕೇಷನಿಗೂ ದುಡ್ಡು ಬೇಕು, ಪ್ರತಿಯೊಬ್ಬರು ರಿಟೈರ್ ಆಗಬೇಕು ಅಲ್ವಾ?
ಹೌದು ಹೌದು,
ಇದೇನಾದ್ರು ಚೇಂಜ್ ಇದೆಯಾ ಇಷ್ಟು ಜನರಿಗೆ? ಇಷ್ಟು ಜನರಿಗೆ ಏನೂ ಚೇಂಜ್ ಇಲ್ಲ, ಇದು ಇದೆಲ್ಲರಿಗೂ ಸೇಮ್, ಕರೆಕ್ಟ್ ಅಲ್ವಾ? ಸೊ ಹದಿನೈದು ಸಾವಿರ ರೂಪಾಯಿ ಅಥವಾ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಬರುವವನು ಅವನು ಅವನ ಖರ್ಚುಗಳನ್ನ ಕಂಟ್ರೋಲ್ ಇಟ್ಕೊಳ್ಬೇಕು. ಅವನ ಬಾಸ್ ಒಂದು ಲಕ್ಷ ರೂಪಾಯಿ ಸಂಬಳದವ ಖರ್ಚು ಮಾಡಿ ಯಾವ ಥರ ಬರ್ತಾನಲ್ಲ ಆ ಥರ ಬದುಕಲಿಕ್ಕೆ ಹೋಗ್ಬಾರ್ದು. ಖರ್ಚನ್ನ ಕಂಟ್ರೋಲ್ ಇಟ್ಕೊಳ್ಬೇಕು, ಗೊತ್ತಾಯ್ತಲ್ವಾ?
ಕರೆಕ್ಟ್, ಹ್ಞೂ
ಬೇಸಿಕ್ಸಿಗೆ ಮಾತ್ರ ಖರ್ಚು ಮಾಡು.
ಹೌದು,
ಅವ್ರು ಮಾಡ್ತಾರೆ ಅಂತ ನೀನು ಮಾಡ್ಲಿಕ್ಕೆ ಹೋಗ್ಬೇಡ. Comparison will put you in trouble. ಅವ್ರು ಅದು ತಗೊಳ್ತಾರೆ, ನಾನು ತಗೊಳ್ತೀನಿ, ಮಾಡ್ಲಿಕ್ಕೆ ಹೋಗ್ಬೇಡ. ನಿನ್ನ ಕೆಪಾಸಿಟಿ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಆದರೆ ಅದ್ರಲ್ಲಿ ನಿನಗೆ ಏನು ಲಿಮಿಟೆಡ್ ಖರ್ಚಿದೆ ಅದನ್ನು ಖರ್ಚು ಮಾಡಿ, ಉಳಿದ ಹಣವನ್ನು ನಿನ್ನ ಗೋಲಿಗೆ ಹೊಂದ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿ.
ಹ್ಞೂ ಎಸ್, ಓಕೆ, ಹ್ಞೂ
ಅವು ಎಷ್ಟಾಗ್ಬೋದು? ಈಗ ಅವ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಬರುವವನು ಬೆಂಗಳೂರು ಅಂತ ದೊಡ್ಡ ಶಹರ್ ಪಟ್ಟಣದಲ್ಲಿದ್ದರೆ ಬೈ ಡಿಫಾಲ್ಟ್ ಖರ್ಚುಗಳು ಸ್ವಲ್ಪ ಜಾಸ್ತಿ ಇರ್ತವೆ.
ಹೌದು,
ಸೊ ಅವನಿಗೆ ಇನ್ವೆಸ್ಟ್ಮೆಂಟ್ ಎಷ್ಟು? ಒಂದು ಎರಡು ಮೂರು ನಾಲ್ಕು ಸಾವಿರ ರೂಪಾಯಿ ಮಾಡ್ಲಿಕ್ಕೆ ಆಗ್ಬೋದು, ಇಲ್ಲ ಐದು ಸಾವಿರ ರೂಪಾಯಿ ಮಾಡ್ಲಿಕ್ಕೆ ಆಗ್ಬೋದು.
ಕರೆಕ್ಟ್,
ಅದೇ ಕ್ಯಾಟಗರಿ ಬಿ ತುಮಕೂರು ಇರ್ಬೋದು, ಉಡುಪಿ ಇರ್ಬೋದು, ಕುಂದಾಪುರ ಇರ್ಬೋದು, ಬೆಳಗಾವಿ ಇರ್ಬೋದು, ಯಾವುದೇ ಪ್ಲೇಸಲ್ಲಿ ಇರಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಸಣ್ಣ ಅಮೌಂಟ್ ಅಲ್ಲ.
ಹೌದು
ಅವರ cost of living is much lesser.
ಹೌದು, ಕರೆಕ್ಟ್ ಕರೆಕ್ಟ್,
ನಮ್ಮ ಎಕ್ಸಿಸ್ಟಿಂಗ್ ಕಸ್ಟಮರ್ಸ್ ನಾವು ನೋಡ್ತೀವಲ್ಲ, ಒಂದು ಬಿ ಕ್ಯಾಟಗರಿ ಸಿಟಿಲಿ ಇರುವವನು ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ಕಮ್ ಬರುವವನು ಎಂಟು ಸಾವಿರ ರೂಪಾಯಿ ಸೇವ್ ಮಾಡುವವರು ಇದ್ದಾರೆ.
ಹ್ಞೂ
ಹಾ, ಗಂಡ ಹೆಂಡತಿ ಒಟ್ಟು ಹಾ ಇಪ್ಪತ್ತು ಎಂಟು ಸಾವಿರ ಮಾಡುವವರು ಇದ್ದಾರೆ.
ಓಕೆ ಓಕೆ, ಒಂದು ಸ್ಮಾಲ್ ಅಮೌಂಟಿಂದನೂ ಕೂಡ ನಾನು ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು ನಾನು.
ಬೆಂಗಳೂರಲ್ಲಿ ಮೂರ್ನಾಲ್ಕು ಸಾವಿರ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ.
ಓಹೋ ಹೋ ಹೋ ಓಕೆ.
ಮಾಡ್ಬೋದು. ಬಟ್ ಮೇನ್ ಏನು ಅದು ಹೇಳ್ತೀವಲ್ಲ, ಆನೆಗೆ ಅದ್ರ ಮರಿ ತೂಕ, ಗುಬ್ಬಿಗೆ ಅದ್ರ ಮೊಟ್ಟೆ ತೂಕ.
ಹ್ಞೂ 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 ಈ ಇನ್ನೊಂದು ಪ್ರಶ್ನೆ ಸರ್, ಎಷ್ಟು ವರ್ಷದ ತನಕ ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕು?
ಹ್ಮ್
ಆ ಥರ ಏನಾದರೂ ಇದೆಯಾ?
ಪ್ಲಾನಿಂಗ್, ಹೌದು ಪ್ಲಾನಿಂಗ್ ಅಲ್ವಾ ಅದು.
ಇಂತಿಷ್ಟೇ ವರ್ಷ ಮಾಡ್ಬೋದು? ಹಾಂ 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 ಓಕೆ, ಹೌದು ಹೌದು.
ಈಗ ನೀವು ಮೂವತ್ತು ವರ್ಷದವರು ಅಂತ ಬಂದ್ರಿ, ಮದುವೆ ಆಗಿದ್ದೀರಿ, ಎರಡು ವರ್ಷದಲ್ಲಿ ಮಕ್ಕಳಾಗ್ತಾರೆ, ಸಂಸಾರ, ಮಕ್ಕಳದ ಎಜುಕೇಶನ್, ಹದಿನೈದು ಹದಿನಾರು ವರ್ಷದ ಪ್ಲಾನಿಂಗು.
ಹ್ಞೂ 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 ಓಕೆ,
ನಿಮಗೆ ಇವತ್ತು ಮೂವತ್ತು ಅಂತ ಆದರೆ ಇನ್ನೊಂದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಕ್ಕೆ ರಿಟೈರ್ ಆಗ್ತೀರಿ, ನಿಮ್ಮ ರಿಟೈರ್ಮೆಂಟ್ ಪ್ಲಾನ್ ಕರೆಕ್ಟ್ ಅಲ್ವಾ?
ಹೌದು. ಹ್ಞೂ
ಇದೆಲ್ಲ ರುಟೀನ್. ಪುನರಪಿ ಜನನಂ ಪುನರಪಿ ಮರಣಂ, ಇದು ರುಟೀನ್, ಏನು ಚೇಂಜ್ ಇಲ್ಲ.
ಓಕೆ. ಅಲ್ಲ, ಈ ಈ ಕಡಿಮೆ ಅವಧಿ ಅಂತ ಏನಾದರೂ ಇದೆ? ಈ ಇಷ್ಟು ಮಿನಿಮಮ್ ಇಷ್ಟು ತಿಂಗಳು ಇಷ್ಟು ವರ್ಷ ಇರಬೇಕು ಆ ಥರ?
ಹೇಳ್ತೀನಿ, ಯಾವ ಮ್ಯೂಚುವಲ್ ಫಂಡಲ್ಲಿ ಯಾವ ಪ್ರಾಡಕ್ಟಿಗೂ ಕೂಡ ಲಾಕ್ ಇನ್ ಇಲ್ಲ, ಇಂಥ ಟೆನ್ಯೂರಿಗೆ ಇನ್ವೆಸ್ಟ್ ಮಾಡ್ಬೇಕಂತಿಲ್ಲ.
ಹಾಂ. ಓ ಓಕೆ
ಫಸ್ಟ್ ನಿಮ್ಮ ಗುರಿಗಳನ್ನ ಕರೆಕ್ಟ್ ಇಟ್ಕೊಳ್ಬೇಕು ನೀವು.
ಓಕೆ ಹಾಂ
ಮಕ್ಕಳ ಎಜುಕೇಶನ್, ಈಗ ನಿಮ್ಗೆ ಒಂದು ವರ್ಷದ ಒಂದು ಮಗು ಇದೆ, ಇನ್ನೊಂದು ಮಗು ಮೂರು ವರ್ಷ, ಸರಿಯಾ?
ಹ್ಞೂ ಹ್ಞೂ
ಮೂರು ವರ್ಷದ ಮಗು ಪಿ ಯು ಎಸ್ ಎಲ್ ಸಿಯಿಂದ ಪಿ ಯು ಸಿಗೆ ಹೋಗ್ಲಿಕ್ಕೆ, ಪಿ ಯು ಸಿಯಿಂದ ಗ್ರಾಜುಯೇಷನ್ಗೆ ಹೋಗ್ಲಿಕ್ಕೆ, ಪೋಸ್ಟ್ ಗ್ರಾಜುಯೇಷನ್, ಮದುವೆ, ಇದೊಂದು ಹದಿನೈದರಿಂದ ಹದಿನೇಳು ವರ್ಷದ ಕಾರ್ಯಕ್ರಮ, ಕರೆಕ್ಟಾ?
ಹ್ಞೂ ಹ್ಞೂ ಎಸ್ ಹ್ಞೂ ಓಕೆ ಓಕೆ ಹೌದು,
ಇವತ್ತಿನ ದಿವಸದಲ್ಲಿ ಮದುವೆಗೆ ಒಂದು ಐದು ಲಕ್ಷ ಖರ್ಚಿದೆಯಾ?
ಇದೆ ಇದೆ ಇದೆ.
ಇನ್ನೊಂದು ಹದಿನೈದು ವರ್ಷ ಬಿಟ್ಟರೆ ಈ ಐದು ಲಕ್ಷ ಜಾಸ್ತಿ ಆಗತ್ತಾ ಕಡಿಮೆ ಆಗತ್ತಾ?
ಅಲ್ಲ, ಜಾಸ್ತಿ ಆಗಲೇಬೇಕು, ಹೌದು.
ಜಾಸ್ತಿ ಆಗಲೇಬೇಕಲ್ವಾ? ಸೊ ಈ ಹಣ ಐದು ಲಕ್ಷ ಒಂದು ಏಳು ಪರ್ಸೆಂಟ್ ಇನ್ಫ್ಲೇಷನ್ ಪ್ರಕಾರ ಎಷ್ಟಾಗತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡಬೇಕು.
ಓಕೆ
ಆ ಫಿಗರ್ ನನಗೆ ಬೇಕು, ನನ್ನ ಮಗಳು ಇಪ್ಪತ್ತೈದಕ್ಕೆ ಹೋಗುವಾಗ ಮದುವೆಗೆ ಇಷ್ಟು ಹಣ ಬೇಕು, ಇವತ್ತಿನಿಂದ ನಾನು ತಿಂಗಳಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ ಕಾರ್ಪಸ್ ರೆಡಿ ಆಗುತ್ತೆ, ಮಾರ್ಕೆಟ್ ಒಂದು ಹತ್ತು ಪರ್ಸೆಂಟು ಹನ್ನೆರಡು ಪರ್ಸೆಂಟ್ ಕೊಟ್ಟರೆ, ಆ ಥರ ರಿವರ್ಸ್ ಕ್ಯಾಲ್ಕುಲೇಷನ್ ಮಾಡಿ ಪ್ಲ್ಯಾನ್ ಮಾಡಿ.
ಹಾಂ ಓಕೆ ಹ್ಞೂ ಓಕೆ ಓಕೆ ಹಾಂ ಹಾಂ ಹ್ಞೂ
ಇನ್ನೊಂದು ಹೇಳ್ತೀನಿ, ಮೂವತ್ತು ವರ್ಷ ನಿಮಗೆ ಮಿಸಸ್ ಇದ್ದಾರೆ, ಇಬ್ಬರಿಗೆ ಒಟ್ಟಿಗೆ ಮಾತ್ರ ತಿಂಗಳ ಖರ್ಚು ಒಂದು ಇಪ್ಪತ್ತು ಸಾವಿರ ಇದೆ ಅಂದ್ಕೊಳ್ಳಿ.
ಹ್ಞೂ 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 ಓಕೆ ಓಕೆ
ನಾನು ಮಧ್ಯಮ ವರ್ಗದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಇಪ್ಪತ್ತು ಸಾವಿರ ನಿಮ್ಮ ತಿಂಗಳಿಗೆ ಖರ್ಚಿಗೆ ಬೇಕು ಅಂತ ಮಾಡಿ, ಗೊತ್ತಾಯ್ತಾ?
ಓಕೆ
ನೀವು ಅರವತ್ತು ರಿಟೈರ್ ಆಗ್ತೀರಿ, ಅರವತ್ತು ವರ್ಷಕ್ಕೆ ರಿಟೈರ್ ಆಗ್ತೀರಿ.
ಹೌದು.
ನೀವು ಏನೂ ಚೇಂಜ್ ಲೈಫ್ ಸ್ಟೈಲ್ ಚೇಂಜ್ ಮಾಡಿದ್ರು ಕೂಡ ಇನ್ಫ್ಲೇಷನ್ನಿಂದಾಗಿ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಆಗಿರುತ್ತೆ, ಕರೆಕ್ಟ್ ಅಲ್ವಾ?
ಹಾಂ ಹೌದು ಹೌದು ಕರೆಕ್ಟ್ ಕರೆಕ್ಟ್
ಅರವತ್ತರ ನಂತರ ಸಂಬಳ ಬರಲ್ಲ, ನಂತರ ಇಪ್ಪತ್ತೈದು ವರ್ಷ ಲೈಫ್ ಇದೆ.
ಕರೆಕ್ಟ್.
ಸೊ ನನ್ನ ಹತ್ರ ಅರವತ್ತನೇ ವರ್ಷಕ್ಕೆ ಎಷ್ಟು ಕಾರ್ಪಸ್ ಇರಬೇಕು, ಅಲ್ಲಿಂದ ಇಪ್ಪತ್ತೈದು ವರ್ಷ ನಮ್ಮ ಲೈಫ್ ಸ್ಟೈಲ್ ಮೇಂಟೈನ್ ಆಗಬೇಕು.
ಹ್ಞೂ
ಅದಕ್ಕೆ ನೀವು ಇವತ್ತು ಕ್ಯಾಲ್ಕುಲೇಟ್ ಮಾಡಿ ಪ್ರತಿ ತಿಂಗಳು ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗಬೇಕು.
ಹ್ಞೂ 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 ಹ್ಞೂ
ಮತ್ತೆ ಮುಂದೆ ನೋಡುವ ಅಂತ ಬಿಟ್ಟರೆ ಆಗೋದಿಲ್ಲ.
ಓಕೆ ಓಕೆ
ಇನ್ವೆಸ್ಟ್ಮೆಂಟ್ ಅಲ್ಲಿ ಕಾಂಪೌಂಡಿಂಗ್ ಮುಖ್ಯ. ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರೋ ಅಷ್ಟು ಒಳ್ಳೇದು.
ಓಕೆ
ಕಾಂಪೌಂಡಿಂಗ್ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ಎರಡೂವರೆ ನಿಮಿಷದ ಒಂದು ವಿಡಿಯೋ ಇದೆ, ಫ್ರೀ ಇದ್ದಾಗ ಅದನ್ನು ನೋಡಿ ನೀವು.
ಹೌದಾ? ಹಾಂ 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 ಖಂಡಿತ.
It helps you a lot.
Okay.
ಎಷ್ಟು ಡಿಲೇ ಮಾಡ್ತೀರೋ ಅಷ್ಟು ಲಾಸ್.
ಹಾಂ ಹಾಂ
ಸಣ್ಣ ಉದಾಹರಣೆ ಹೇಳ್ತೀನಿ.
ಹಾಂ
ಇಪ್ಪತ್ತೈದನೇ ವರ್ಷದಲ್ಲಿರುವವನು ಮೂವತ್ತು ವರ್ಷ ಮೂವತ್ತು ವರ್ಷ ತಿಂಗಳಿಗೆ ಐದು ಸಾವಿರ ರೂಪಾಯಿ ಕಟ್ಟಿದ್ರೆ ಹನ್ನೆರಡು ಪರ್ಸೆಂಟ್ ಪ್ರಕಾರ ಎಷ್ಟಾಗತ್ತೆ ನೋಡಿ.
ಹಾಂ ಓಕೆ. ಹ್ಞೂ ಹ್ಞೂ ಓಕೆ.
ಅದನ್ನು ಹಾಕಿದ್ದೀನಿ ಆ ವಿಡಿಯೋದಲ್ಲಿ. ಅದೇ ಆ ಪುಣ್ಯಾತ್ಮ ಐದು ವರ್ಷ ಡಿಲೇ ಮಾಡ್ತಾನೆ ಅಂತ ಮಾಡಿ ಡಿಸಿಷನ್, ಅದು ಯಾವ ತರ ಹೊಡೆತ ಬೀಳುತ್ತೆ ನೋಡಿ ಅವನಿಗೆ.
ಹ್ಞೂ ಹ್ಞೂ ಓಕೆ ಓಕೆ
ಮತ್ತೈದು ವರ್ಷ ಅಂದ್ರೆ ಮೂವತ್ತಲ್ಲ ಮೂವತ್ತೈದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಂತ ಮಾಡಿ, ರಿಟೈರ್ಮೆಂಟ್ ಏಜ್ ಐವತ್ತೈದೇ ಇಟ್ಕೊಳ್ಳಿ, ಅವನಿಗೆ ಅದು ಯಾವ ತರ ಹೊಡೆತ ಬೀಳುತ್ತೆ ನೋಡ್ಕೊಳ್ಳಿ.
ಹಾಂ ಓಕೆ
ಆ ವಿಡಿಯೋ ನೋಡಿ ನೀವು ಡೀಟೇಲ್ ಆಗಿ.
ಖಂಡಿತ.
Then ನಾನು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು point.
ಹ್ಞೂ S
Second point, ಒಂದು ಸಾವಿರ ರೂಪಾಯಿಂದ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು. ಎಸ್ ಐ ಪಿ ಒಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ, ಒಂದು ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡ್ಲಿಕ್ಕೆ ಆಗ್ತದೆ.
ಓಹೋ, ಎಸ್, ನನ್ನ ಅದೇ ಪ್ರಶ್ನೆ ಇತ್ತು. ಹಾಂ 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 ಓಕೆ ಓಕೆ
ಬಟ್ ಒಂದು ಸಾವಿರದಿಂದ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ? ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ನಿಮ್ಮ ಪ್ರಾಬ್ಲಮ್ ಏನಂದ್ರೆ ನಿಮ್ಮ ಫ್ಯೂಚರಿಗೆ ನಿಮ್ಗೆ ಹಣ ಬೇಕು.
ಹೌದು.
ಆ ಗುರಿಗಳಿಗೆ ಹೊಂದ್ಕೊಂಡು ನಿಮ್ಮ ಇವತ್ತಿನ ಇನ್ಕಮ್ ಇಂದ ಎಷ್ಟಾಗುತ್ತೋ ಅಷ್ಟು ಕಡಿಮೆ ಅಮೌಂಟ್ ಅನ್ನ ಖರ್ಚಿಗೆ ಇಟ್ಬಿಟ್ಟು ಲಾಂಗ್ ಟರ್ಮಿಗೆ ಇನ್ವೆಸ್ಟ್ ಮಾಡ್ಕೊಂಡು ಹೋಗಿ, ಹಣದಿಂದ ಹಣ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಎಸ್ ಎಸ್ ಈ ಈ ಅರ್ಥ ಆಯಿತು ಸರ್.
ಅರ್ಥ ಆಯ್ತಾ? ಓಕೆ
ಈಗ ಇನ್ನೊಂದು ಪ್ರಶ್ನೆ ಇದೆ, ಬಹುಶಃ ಇದು ನನ್ನ ವೈಯಕ್ತಿಕ ಪ್ರಶ್ನೆ ಇದು.
ಓಕೆ
ಏನಾದರೂ ಸುಲಭದಲ್ಲಿ ಹಣ ಮಾಡೋಕೆ ಆಪ್ಷನ್ ಇದೆಯಾ ಸರ್? ಇದ್ರೆ ಹೇಳ್ಬಿಡಿ, ನಾವು ಮಾಡಿಬಿಡ್ತೀವಿ ಅಂತ.
ಸುಲಭದಲ್ಲಿ ಹಣ, ನನ್ನ ಹಣ ನಿಮಗೆ ಕೊಡ್ತೀನಿ, ಇಷ್ಟೆಲ್ಲ ಮಾತಾಡಿದ್ದು ನಿಮಗೆ ಕೊಡ್ತೀನಿ.
ಅಷ್ಟೇ ಅಲ್ಲ, ಏನೋ ಅವಕಾಶನೇ ಇಲ್ಲೋ ಹಂಗಾದ್ರೆ ಅಂತ.
ನೋಡಿ ಹೇಳ್ತೀನಿ ಸರ್,
ಮ್ಯೂಚುವಲ್ ಫಂಡಲ್ಲಿ ಏನಾದರೂ ಇದೆಯಾ ಸುಲಭದಲ್ಲಿ ಹಣ ಮಾಡಬೇಕಪ್ಪ?
ಸುಲಭದಲ್ಲಿ ಹಣ ನೋಡಿ ಎರಡು ಹೇಳ್ತೇನೆ, ಒಂದು ಸೇವಿಂಗ್ಸ್, ಒಂದು ಇನ್ವೆಸ್ಟ್ಮೆಂಟ್.
ಹಾಂ ಹ್ಞೂ ಓಕೆ ಓಕೆ
ಸೇವಿಂಗ್ಸ್ ಅಂದ್ರೆ ಏನು? ನಿಮ್ಮ ಹಣ ಏನು ಇಟ್ಟಿದ್ದೀರಿ ಆ ಹಣ ಸೇಫ್ ಇದೆ ಅಲ್ಲಿ, ಅರ್ಥ ಆಯ್ತಲ್ವಾ?
ಹ್ಞೂ ಎಸ್ ಹ್ಞೂ
ಬಟ್ ಆರು ಪರ್ಸೆಂಟ್ ಇನ್ಫ್ಲೇಷನ್ ಪ್ರಕಾರ ನೀವು ನೋಡ್ಲಿಕ್ಕೆ ಹೋದ್ರೆ ಇವತ್ತಿನ ದಿವಸ ನಿಮ್ಮ ಹತ್ರ ನೂರು ರೂಪಾಯಿ ಇದೆ.
ಹ್ಞೂ
ಆರು ಪರ್ಸೆಂಟ್ ಇನ್ಫ್ಲೇಷನ್ ಇಂದಾಗಿ ಬರುವ ವರ್ಷ ಅದ್ರ ಯೋಗ್ಯತೆ ತೊಂಬತ್ನಾಲ್ಕು ರೂಪಾಯಿ. ಬಟ್ ನಿಮ್ಮ ಸೇವಿಂಗ್ಸ್ ಅಕೌಂಟ್ ನೋಡಿದ್ರೆ ನೂರು ರೂಪಾಯಿ ಮೇಲೆ ಮೂರುವರೆ ಪರ್ಸೆಂಟ್ ಬಡ್ಡಿ ಬಂದು ನೂರ ಮೂರುವರೆ ತೋರಿಸುತ್ತೆ.
ಹೌದು.
ಬಟ್ ಈ ಕಡೆಯಿಂದ ನೂರು ಹೋಗಿ ತೊಂಬತ್ನಾಲ್ಕು ಆಗಿದೆ. ನಿಮಗೆ ಆ ಹಣ ಮಾತ್ರ ಸೇಫ್, ಬಟ್ ಅದರ ವ್ಯಾಲ್ಯೂ ಕೆಳಗೆ ಬಂದಿದೆ, ಗೊತ್ತಾಯ್ತಲ್ವಾ?
ಹ್ಞೂ ಹ್ಞೂ ಡೌನ್.
ಅದು ಇನ್ಫ್ಲೇಷನ್.
ಹ್ಞೂ ಹ್ಞೂ
ಸೊ ನಿಮಗೆ ಯಾವುದೆಲ್ಲ ಈ ಟ್ರೆಡಿಷನಲ್ ಪ್ರಾಡಕ್ಟ್ಗಳಿದಾವೆ ಅದು ಎಲ್ಲದೂ ಕೂಡ ಸೇವಿಂಗ್ ಪ್ರಾಡಕ್ಟ್.
ಹ್ಞೂ ಓಕೆ
ಇನ್ವೆಸ್ಟ್ಮೆಂಟ್ ಮಾಡಿ ಹಣದಿಂದ ಹಣ ಮಾಡ್ಬೇಕಂತಿದ್ರೆ ನೀವು ರಿಸ್ಕ್ ತಗೊಳ್ಳೇಬೇಕು.
ಹಾಂ ಓಕೆ, ರಿಸ್ಕ್ ತಗೊಳ್ಳೇಬೇಕು.
ಸ್ಟಾಕ್ ಮಾರ್ಕೆಟಲ್ಲಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಒಂದೇ ರಿಸ್ಕ್, ಮಾರ್ಕೆಟ್ ಮೇಲೆ ಕೆಳಗೆ ಹೋಗುದು, ವೊಲಟಾಲಿಟಿ, ಅದು ಮಾರ್ಕೆಟಿನ ನೇಚರ್.
ಹಾಂ ಓಕೆ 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 ಹಾಂ ಹಾಂ
ಈಗ ಟೊಮೆಟೊ ನೂರು ರೂಪಾಯಿ ಆಗಿದೆ ಸರ್, ಇನ್ನೊಂದು ಹದಿನೈದು ದಿವಸಕ್ಕೆ ಅದು ಎರಡು ರೂಪಾಯಿ, ಮೂರು ರೂಪಾಯಿ, ಹತ್ತು ರೂಪಾಯಿ ವಾಪಸ್ ಬರುತ್ತೆ.
ಹೌದು.
ಬಾಳೆಹಣ್ಣು ಎಲ್ಲದೂ ಇಷ್ಟೇ ತಾನೆ, ಸಿಕ್ಲಿಕಲ್.
ಎಸ್ ಎಸ್
ಮಾರ್ಕೆಟು ಹಾಗೆ ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ, ರಿಯಾಕ್ಟ್ ಮಾಡಬೇಡಿ.
ಹ್ಞೂ ಹ್ಞೂ ಹ್ಞೂ
ಆ ಮೇಲೆ ಕೆಳಗೆ ಹೋಗೋದನ್ನ ರಿಸ್ಕ್ ಅಂದ್ಕೊಳ್ಬೇಡಿ, ಅದು ಫೀಚರ್, ಅದು ನೇಚರ್, ಅದು ಅದನ್ನು ಅರ್ಥ ಮಾಡಿಕೊಂಡು ಲಾಂಗ್ ಟರ್ಮಿಗೆ ರಿಸ್ಕ್ ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿ.
ಓಕೆ ಹ್ಞೂ ಹ್ಞೂ
ಯಾವುದಾದ್ರೂ ಸೇಫ್ ಆಗಿ ತಲೆಬಿಸಿ ಇಲ್ಲದೆ ದುಡ್ಡಿನ ದುಡ್ಡು ಮಾಡೋ ವ್ಯವಹಾರ ಇದ್ರೆ ನನಗೆ ಹೇಳಿಕೊಡಿ, ನಾನು ಕಲಿತೀನಿ, ಕಸ್ಟಮರ್ಸ್ಗೆ ಹೇಳಿಕೊಡ್ತೀನಿ. ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ,
<laughs> ಅಲ್ವಾ? ಸೊ ಎಲ್ಲೇ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಇಲ್ಲ ದುಡ್ಡು ಮಾಡಬೇಕು ಅಂದ್ರೆ ಒಂದು ರಿಸ್ಕ್ ತಗೊಳ್ಳೇಬೇಕು. ಅದು ಯಾವ್ದ್ರಲ್ಲಾದ್ರೂ ರಿಸ್ಕ್ ತಗೊಳ್ಳೇಬೇಕು, ಅದು ರಿಸ್ಕ್ ಇಲ್ಲದೆ ಯಾವುದೂ ಆಗೋದಿಲ್ಲ.
ಖಂಡಿತ ತಗೊಳ್ಳೇಬೇಕು. ಹೌದು, ಆಗಲ್ಲ.
ನಾನು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಕೆಲವೊಬ್ರು ಕೇಳ್ತಾರೆ ನನ್ನ ಹತ್ರ, ಸುಲಭದಲ್ಲಿ ಏನಾದರೂ ಹಣ ಮಾಡೋಕೆ ಆಪ್ಷನ್ ಇದೆಯಾ, ಒಂದು ವಿಡಿಯೋ ಮಾಡಿ ಅಲ್ಲ ಅಂತ ಅಲ್ವಾ?
ಇದು ಮನುಷ್ಯನ ನೇಚರ್ ಅಲ್ಲ ಸರ್. ಸೊ ಕಷ್ಟ ಎಲ್ಲ ಒಳ್ಳೇದು ನನಗೆ, ಕೆಲಸ ಸುಲಭದಲ್ಲಿ ಆಗ್ಬೇಕು, ಕರೆಕ್ಟಾ?
ಎಸ್ ಎಸ್ ಕರೆಕ್ಟ್.
ಇದು ಮನುಷ್ಯನ ಏನ್ ಮಾಡ್ ಮಾಡ್ಲಿಕ್ಕಾಗಲ್ಲ.
ಹೌದು ಹೌದು ಹೌದೌದು, ಏನೂ ಮಾಡೋಕ್ಕಾಗಲ್ಲ. ಬಟ್ ನೋಡಿ, ಆರ್ ಫೈನಾ ಫೈನಾನ್ಷಿಯಲ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ನ ಶ್ರೀಧರ್ ಭಟ್ ಅವರು ನಮಗೆ ಸಿಕ್ಕಿರೋಕ್ಕೋಸ್ಕರ ಇಷ್ಟೆಲ್ಲ ಮಾಹಿತಿಗಳು ನಮಗೆ, ನಾವು ನಿಮಗೆ ತಲುಪಿಸೋದಕ್ಕೆ ಹೆಲ್ಪ್ ಆಗ್ತಾ ಇದೆ. ನಿಮಗೂ ಒಂದಿಷ್ಟು ಡೌಟ್ಸ್ಗಳಿರ್ಬೋದು, ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಇಲ್ಲ ನಾನೇ ಭಟ್ರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂದರೆ ಅವರ ಟೋಲ್ ಫ್ರೀ ನಂಬರನ್ನು ಕೂಡ ಡಿಸ್ಪ್ಲೇ ಮಾಡಿರ್ತೀನಿ, ಅದಕ್ಕೂ ನೀವು ಕರೆ ಮಾಡಿ ಮಾತಾಡ್ಬೋದು. ತುಂಬ ಕರೆಗಳು ಬಂದರೆ ಸ್ವಲ್ಪ ಟಫ್ ಆಗಬಹುದೇನೋ ನಿಮಗೆ.
ಅಲ್ಲಿ ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದೀವಿ, ಜೀರೋ ಸೆವೆನ್ ಎಂಡಿಂಗ್ ಕೊಟ್ಟಿದ್ದೀವಿ, ಆಮೇಲೆ ಇಮೇಲ್ I D ಕೊಟ್ಟಿದ್ದೀವಿ, website ಅಲ್ಲಿ ಗೂಗಲ್ ಪೇಜ್ ಇದೆ, ಅಲ್ಲೂ ನಿಮ್ಮ ಕ್ವೆರಿ ಫಿಲ್ಅಪ್ ಮಾಡ್ಬೋದು.
ಹಾಂ ಹಾಂ okay, yes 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 okay ಹಾಂ ಓಕೆ,
ಏನು ಆ ಮಿನಿಮಮ್ ಟೈಮ್ ಗ್ಯಾಪ್ ಇದೆ ಅದು ಬಿಟ್ಬಿಟ್ಟು ನಮ್ಮ ಸ್ಟಾಫ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ.
ಎಸ್ ಎಸ್ ಖಂಡಿತ ಸರ್. ನನಗೆ ಪ್ರತಿ ಕಾರ್ಯಕ್ರಮ ಮುಗಿಸುವಾಗಲೂ ಶ ಇಷ್ಟು ಬೇಗ ಮುಗ್ದೋಯ್ತಲ್ಲ, ಇನ್ನೂ ಒಂದಿಷ್ಟು ಪ್ರಶ್ನೆ ಇದೆಯಲ್ಲ ಅಂತ ಅನ್ಸುತ್ತೆ.
Thank you,
ಸೊ ಹಾಗಾಗಿ ಇಲ್ಲಿಗಿದು ಮುಗಿಯಲ್ಲ, ಮತ್ತೆ ನಾಳೆ ಮತ್ತೊಂದಿಷ್ಟು ಪ್ರಶ್ನೆಗಳಿದೆ, ಅದ್ರ ಬಗ್ಗೆನೂ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು sir.
thank you, thank you sir, thanks thanks.
Thank you, thank you so much. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಶ್ರೀಧರ್ ಭಟ್ ಅವರ ಅನೇಕ ವಿಡಿಯೋಸ್ಗಳು ಡಿಜಿಟಲಲ್ಲಿ ಇದೆ, ಅದೆಲ್ಲದರ ಲಿಂಕ್ಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ನೋಡ್ಬೋದು, ಅವರ ಚಾನಲ್ಗೂ ನೀವು ಭೇಟಿ ಕೊಡಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde studio.